ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಆರು. ಸ್ಮೃತಿ ಸ್ವರೂಪರು ಅನುಭವಿ ಮೂರ್ತಿಗಳಾಗಿ ಸೆಕೆಂಡಿನ ತೀವ್ರಗತಿಯಿಂದ ಪರಿವರ್ತನೆ ಮಾಡಿಕೊಂಡು ಪಾಸ್ ವಿತ್ ಆನರ್ ಆಗಿರಿ. ಇಂದು ಬಾಪ್ದಾದ ನಾಲ್ಕಾರು ಕಡೆಯ ಮಕ್ಕಳ ಮಸ್ತಕದಲ್ಲಿ ಹೊಳೆಯುತ್ತಿರುವ ಮೂರು ವಿಶೇಷ ಭಾಗ್ಯದ ರೇಖೆಗಳನ್ನು ನೋಡ್ತಿದ್ದೇವೆ. ಎಲ್ಲರ ಮಸ್ತಕ ಭಾಗ್ಯದ ರೇಖೆಗಳಿಂದ ಹೊಳಿತಿದೆ. ಒಂದು ಪರಮಾತ್ಮ ಪಾಲನೆಯ ಭಾಗ್ಯದ ರೇಖೆಯಾಗಿದೆ. ಎರಡನೆಯದ್ದು ಶ್ರೇಷ್ಠ ಶಿಕ್ಷಕನ ಮೂಲಕ ಶಿಕ್ಷಣದ ಭಾಗ್ಯದ ರೇಖೆ. ಮೂರನೆಯದ್ದು ಸದ್ಗುರುವಿನ ಮೂಲಕ ಶ್ರೀಮತದ ಭಾಗ್ಯದ ರೇಖೆ. ವಾಸ್ತವದಲ್ಲಿ ತಮ್ಮ ಭಾಗ್ಯ ಅಪಾರವಾಗಿದೆ. ಆದರೂ ಇಂದು ಈ ವಿಶೇಷ ಮೂರು ರೇಖೆಗಳನ್ನು ನೋಡ್ತಿದ್ದೇವೆ. ತಾವು ಸಹ ತಮ್ಮ ಮಸ್ತಕದಲ್ಲಿ ಹೊಳಿತಿರುವ ರೇಖೆಗಳನ್ನು ಅನುಭವ ಮಾಡ್ತಿದ್ದೀರಲ್ಲವೇ? ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ ಪರಮಾತ್ಮನ ಪ್ರೀತಿಯ ಪಾಲನೆಯ ರೇಖೆ. ಹೇಗೆ ತಂದೆ ಸರ್ವಶ್ರೇಷ್ಠರಾಗಿದ್ದಾರೆಯೋ ಹಾಗೆಯೇ ಪರಮಾತ್ಮ ಪಾಲನೆಯೂ ಸಹ ಸರ್ವಶ್ರೇಷ್ಠವಾಗಿದೆ. ಈ ಪಾಲನೆ ಕೆಲವರಿಗೆ ಮಾತ್ರವೇ ಪ್ರಾಪ್ತಿಯಾಗ್ತದೆ. ಆದರೆ ತಾವೆಲ್ಲರೂ ಈ ಪಾಲನೆಗೆ ಪಾತ್ರರಾಗಿದ್ದೀರಿ. ಈ ಪಾಲನೆ ಇಡೀ ಕಲ್ಪದಲ್ಲಿ ತಾವು ಮಕ್ಕಳಿಗೆ ಒಂದೇ ಬಾರಿ ಪ್ರಾಪ್ತಿಯಾಗ್ತದೆ. ಈಗಿಲ್ಲದಿದ್ದರೆ ಮತ್ತೆಂದೂ ಪ್ರಾಪ್ತಿಯಾಗೋದಿಲ್ಲ. ಈ ಪರಮಾತ್ಮ ಪಾಲನೆ, ಪರಮಾತ್ಮ ಪ್ರೀತಿ, ಪರಮಾತ್ಮ ಪ್ರಾಪ್ತಿಗಳು ಕೋಟಿಯಲ್ಲಿ ಕೆಲವು ಆತ್ಮರಿಗೆ ಅನುಭವವಾಗ್ತದೆ. ತಾವೆಲ್ಲರೂ ಅನುಭವಿಗಳಾಗಿದ್ದೀರಲ್ಲವೇ? ಅನುಭವವಿದೆಯೇ? ಪಾಲನೆಯ ಅನುಭವವೂ ಇದೆ, ವಿದ್ಯೆ ಮತ್ತು ಶ್ರೀಮತದ ಅನುಭವವೂ ಇದೆ. ಅನುಭವಿ ಮೂರ್ತಿಗಳಾಗಿದ್ದೀರಿ ಅಂದ ಮೇಲೆ ಸದಾ ತಮ್ಮ ಮಸ್ತಕದಲ್ಲಿ ಈ ಭಾಗ್ಯದ ನಕ್ಷತ್ರ ಹೊಳಿತಿರುವುದು ಕಂಡುಬರುತ್ತದೆಯೇ? ಸದಾ ಅಥವಾ ಕೆಲವೊಮ್ಮೆ ಹೊಳೆಯುತ್ತಿರುವ ನಕ್ಷತ್ರ ಕೆಲವೊಮ್ಮೆ ಮಸುಕಾಗುತ್ತದೆಯೋ? ಡೀಲ ಆಗಬಾರದು. ಒಂದು ವೇಳೆ ಹೊಳೆಯುತ್ತಿರುವ ನಕ್ಷತ್ರ ಮಸುಕಾಗುತ್ತದೆ ಎಂದರೆ ಇದಕ್ಕೆ ಕಾರಣವೇನು ತಿಳಿದುಕೊಂಡಿದ್ದೀರಾ?
ಬಾಪ್ದಾದ ನೋಡಿದ್ದೇವೆ, ಇದಕ್ಕೆ ಕಾರಣವೇನೆಂದರೆ ಸ್ಮೃತಿ ಸ್ವರೂಪರಾಗಿಲ್ಲ. ನಾನು ಆತ್ಮನಾಗಿದ್ದೇನೆ ಎಂದುಕೊಳ್ತೀರಿ, ಆದರೆ ಆಲೋಚನಾ ಸ್ವರೂಪರಾಗಿರ್ತೀರಿ. ಸ್ಮೃತಿ ಸ್ವರೂಪರು ಕಡಿಮೆ ಆಗ್ತೀರಿ. ಎಲ್ಲಿಯವರೆಗೆ ಸದಾ ಸ್ಮೃತಿ ಸ್ವರೂಪರಾಗೋದಿಲ್ಲವೋ, ಅಂದರೆ ಸ್ಮೃತಿಯೇ ಸಾಮರ್ಥ್ಯವನ್ನು ತರಿಸ್ತದೆ. ಸ್ಮೃತಿ ಸ್ವರೂಪರೇ ಸಮರ್ಥ ಸ್ವರೂಪರು. ಆದ್ದರಿಂದ ಭಾಗ್ಯದ ನಕ್ಷತ್ರ ಹೊಳಪು ಕಡಿಮೆಯಾಗ್ತದೆ. ಅಂದಮೇಲೆ ತಮ್ಮನ್ನು ತಾವು ಕೇಳ್ಕೊಳ್ಳಿ, ಹೆಚ್ಚು ಸಮಯ ಯೋಚನಾ ಸ್ವರೂಪರಾಗುತ್ತೇವೆಯೋ ಅಥವಾ ಸ್ಮೃತಿ ಸ್ವರೂಪರಾಗುತ್ತೀರೋ? ಆಲೋಚನಾ ಸ್ವರೂಪರಾಗೋದರಿಂದ ಬಹಳ ಚೆನ್ನಾಗಿ ಯೋಚಿಸ್ತೀರಿ, ನಾನು ಇದಾಗಿದ್ದೇನೆ, ನಾನಿಂಥವನಾಗಿದ್ದೇನೆ ಎಂದು. ಆದರೆ ಸ್ಮೃತಿ ಇಲ್ಲದಿರುವ ಕಾರಣ ಹೀಗೆ ಆಲೋಚಿಸುತ್ತಾ ವ್ಯರ್ಥ ಸಂಕಲ್ಪ, ಸಾಧಾರಣ ಸಂಕಲ್ಪಗಳು ಸಹ ಬೆರಿಕೆಯಾಗ್ತವೆ. ವಾಸ್ತವದಲ್ಲಿ ನೋಡಿದಾಗ ತಮ್ಮ ಅನಾದಿ ಸ್ವರೂಪ ಸ್ಮೃತಿ ಸೋ ಸಮರ್ಥ ಸ್ವರೂಪವಾಗಿದೆ. ಕೇವಲ ಯೋಚಿಸುವವರಲ್ಲ, ಸ್ವರೂಪರಾಗಿದ್ದೀರಿ. ಮತ್ತು ಆದಿಯಲ್ಲಿಯೂ ಈ ಸಮಯದ ಸ್ಮೃತಿ ಸ್ವರೂಪದ ಪ್ರಾರಬ್ಧ ಪ್ರಾಪ್ತಿಯಾಗ್ತದೆ. ಅಂದಾಗ ಅನಾದಿ ಮತ್ತು ಆದಿ ಸ್ಮೃತಿ ಸ್ವರೂಪ ಆಗಿದೆ. ಮತ್ತು ಈ ಸಮಯ ಅಂತಿಮದಲ್ಲಿ ಸಂಗಮ ಸಮಯದಲ್ಲಿಯೂ ಸ್ಮೃತಿ ಸ್ವರೂಪರಾಗಿರ್ತೀರಿ. ಅಂದಾಗ ಆದಿ, ಅನಾದಿ ಮತ್ತು ಅಂತ್ಯ ಮೂರೂ ಕಾಲಗಳಲ್ಲಿ ಸ್ಮೃತಿ ಸ್ವರೂಪರಾಗಿದ್ದೀರಿ, ಯೋಚನಾ ಸ್ವರೂಪರಲ್ಲ. ಆದ್ದರಿಂದ ಬಾಪ್ದಾದ ಮೊದಲು ಸಹ ಹೇಳಿದೆವು, ವರ್ತಮಾನ ಸಮಯದಲ್ಲಿ ಅನುಭವಿ ಮೂರ್ತಿಗಳಾಗುವುದು, ತಿಳಿದುಕೊಳ್ಳುವುದು ಶ್ರೇಷ್ಠ ಸ್ಥಿತಿಯಾಗಿದೆ. ನಾನು ಆತ್ಮನಾಗಿದ್ದೇನೆ, ಪರಮಾತ್ಮ ಪ್ರಾಪ್ತಿಯಾಗಿದೆ ಎಂದು ಆಲೋಚಿಸ್ತೀರಿ. ಆದರೆ ತಿಳಿದುಕೊಳ್ಳುವುದು ಮತ್ತು ಅನುಭವ ಮಾಡುವುದರಲ್ಲಿ ಬಹಳ ಅಂತರವಿದೆ. ಅನುಭವಿ ಮೂರ್ತಿ ಎಂದೂ ಸಹ ಮಾಯೆಯೊಂದಿಗೆ ಮೋಸ ಹೋಗಲು ಸಾಧ್ಯವಿಲ್ಲ, ದುಃಖದ ಅನುಭೂತಿ ಮಾಡಲು ಸಾಧ್ಯವಿಲ್ಲ. ಈಗ ಮಧ್ಯ ಮಧ್ಯದಲ್ಲಿ ಯಾವ ಮಾಯೆಯ ಆಟವನ್ನು ನೋಡುತ್ತೀರೋ, ಆಟವನ್ನು ಆಡುತ್ತೀರೋ, ಅದಕ್ಕೆ ಕಾರಣವೇನೆಂದರೆ ಅನುಭವಿ ಮೂರ್ತಿಯ ಕೊರತೆ. ಅನುಭವದ ಅಥಾರಿಟಿ ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ. ಅದರಿಂದ ಬಾಪ್ದಾದ ನೋಡಿದೆವು, ಕೆಲವು ಮಕ್ಕಳು ಯೋಚಿಸ್ತಾರೆ, ಆದರೆ ಸ್ವರೂಪದ ಅನುಭೂತಿ ಕಡಿಮೆ ಇದೆ. ಇಂದಿನ ಪ್ರಪಂಚದಲ್ಲಿ ಮೆಜಾರಿಟಿ ಆತ್ಮರು ನೋಡುವ ಮತ್ತು ಕೇಳೋದರಿಂದ ಸುಸ್ತಾಗಿದ್ದಾರೆ. ಆದರೆ ಅನುಭವದ ಮೂಲಕ ಪ್ರಾಪ್ತಿ ಮಾಡಿಕೊಳ್ಳಲು ಇಚ್ಛಿಸುತ್ತಾರೆ. ಆದ್ದರಿಂದ ಅನುಭವಿಗಳೇ ಅನುಭವ ಮಾಡಿಸಲು ಸಾಧ್ಯ. ಮತ್ತು ಅನುಭವಿ ಆತ್ಮ ಸದಾ ಮುಂದುವರಿಯುತ್ತಾ ಇರುವರು, ಹಾರುತ್ತಾ ಇರುವರು. ಏಕೆಂದರೆ ಅನುಭವಿ ಆತ್ಮನಲ್ಲಿ ಉಮಂಗ ಉತ್ಸಾಹ ಸದಾ ಇಮರ್ಜ್ ರೂಪದಲ್ಲಿರ್ತದೆ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ, ಪ್ರತಿ ಮಾತಿನ ಅನುಭವಿಗಳಾಗಿದ್ದೀರಾ? ಅನುಭವದ ಅಥಾರಿಟಿ ತಮ್ಮ ಪ್ರತಿ ಕರ್ಮದಲ್ಲಿ ಕಂಡುಬರುತ್ತದೆಯೇ? ಪ್ರತಿ ಮಾತು, ಪ್ರತಿ ಸಂಕಲ್ಪ ಅನುಭವದ ಅಥಾರಿಟಿಯಿಂದ ಇದೆಯೇ ಅಥವಾ ಕೇವಲ ತಿಳಿದುಕೊಳ್ಳುವ ಆಧಾರದ ಮೇಲಿದೆಯೇ? ಒಂದಾಗಿದೆ ತಿಳಿದುಕೊಳ್ಳೋದು, ಇನ್ನೊಂದಾಗಿದೆ ಅನುಭವ ಮಾಡುವುದು. ಪ್ರತಿ ಸಬ್ಜೆಕ್ಟಿನಲ್ಲಿ ಜ್ಞಾನದ ಮಾತುಗಳನ್ನು ವರ್ಣನೆ ಮಾಡುವುದಂತೂ ಹೊರಗಿನ ಭಾಷಣಕಾರರೂ ಸಹ ಬಹಳ ಚೆನ್ನಾಗಿ ಮಾಡ್ತಾರೆ. ಆದರೆ ಪ್ರತಿ ಮಾತಿನ ಅನುಭವಿ ಸ್ವರೂಪರಾಗುವವರೇ ಜ್ಞಾನಿ ಆತ್ಮಗಳು.
ಯೋಗ ಮಾಡುವವರು, ಯೋಗದಲ್ಲಿ ಕುಳಿತುಕೊಳ್ಳುವವರು ಅನೇಕರಿದ್ದಾರೆ. ಆದರೆ ಯೋಗದ ಅನುಭವ ಅರ್ಥಾತ್ ಶಕ್ತಿ ಸ್ವರೂಪರಾಗಬೇಕಾಗಿದೆ. ಮತ್ತು ಶಕ್ತಿ ಸ್ವರೂಪದ ಗುರುತೇನೆಂದರೆ ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಆ ಸಮಯದಲ್ಲಿ ಆ ಶಕ್ತಿಯನ್ನು ಆಹ್ವಾನ ಮಾಡಿ ನಿರ್ವಿಘ್ನ ಸ್ವರೂಪರಾಗುವುದು. ಒಂದು ವೇಳೆ ಒಂದು ಶಕ್ತಿಯ ಕೊರತೆ ಇದೆ, ವರ್ಣನೆ ಇದೆ, ಆದರೆ ಅದರ ಸ್ವರೂಪರಾಗದಿದ್ದರೂ ಸಹ ಸಮಯದಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಉದಾಹರಣೆಗೆ ಸಹನ ಶಕ್ತಿ ಬೇಕಾಗಿದೆ ಮತ್ತು ತಾವು ಎದುರಿಸುವ ಶಕ್ತಿಯನ್ನು ಉಪಯೋಗಿಸ್ತೀರಿ ಎಂದರೆ ಯೋಗಯುಕ್ತ ಅನುಭವಿ ಸ್ವರೂಪವೆಂದು ಹೇಳಲಾಗೋದಿಲ್ಲ. ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಸ್ಮೃತಿ ಸ್ವರೂಪರು ಹಾಗೂ ಅನುಭವಿ ಸ್ವರೂಪರ ಚಿಹ್ನೆಗಳು ಏನಿರುವುದು? ಸ್ಥಿತಿಯಲ್ಲಿ ನಿಮಿತ್ತ ಭಾವ, ವೃತ್ತಿಯಲ್ಲಿ ಸದಾ ಶುಭ ಭಾವ, ಆತ್ಮಿಕ ಭಾವ, ನಿಸ್ವಾರ್ಥ ಭಾವ, ವಾಯುಮಂಡಲದಲ್ಲಿ ಹಾಗೂ ಸಂಬಂಧ ಸಂಪರ್ಕದಲ್ಲಿ ಸದಾ ನಿರ್ಮಾಣ ಭಾವ, ವಾಣಿಯಲ್ಲಿ ಸದಾ ನಿರ್ಮಲ ವಾಣಿ. ಈ ವಿಶೇಷತೆಗಳು ಅನುಭವಿ ಮೂರ್ತಿ ಆತ್ಮನಲ್ಲಿ ಪ್ರತಿ ಸಮಯ ಸ್ವಾಭಾವಿಕ ಸಂಸ್ಕಾರವಾಗಿರ್ತದೆ, ನ್ಯಾಚುರಲ್ ನೇಚರ್ ಆಗಿರ್ತದೆ. ಈಗ ಕೆಲವು ಮಕ್ಕಳು ಕೆಲ ಕೆಲವೊಮ್ಮೆ ಹೇಳ್ತಾರೆ, ಈ ರೀತಿ ಮಾಡಬೇಕೆಂದು ನನಗೇನೂ ಇಷ್ಟವಿಲ್ಲ, ಆದರೆ ಇದು ನನ್ನ ಹಳೆಯ ಸಂಸ್ಕಾರವಾಗಿದೆ ಎಂದು. ಸ್ವಾಭಾವಿಕ ಸಂಸ್ಕಾರ ಅದೇ ಕೆಲಸ ಮಾಡ್ತದೆ, ಯೋಚಿಸಬೇಕಾಗಿಲ್ಲ. ಆದರೆ ಆ ಸ್ವಾಭಾವಿಕ ಸಂಸ್ಕಾರವೇ ಕೆಲಸ ಮಾಡತೊಡಗುತ್ತದೆ. ಅಂದಾಗ ತಮ್ಮನ್ನು ಪರಿಶೀಲಿಸಿಕೊಳ್ಳಿ, ನನ್ನ ಸ್ವಾಭಾವಿಕ ಸಂಸ್ಕಾರ ಯಾವುದಾಗಿದೆ? ಒಂದು ವೇಳೆ ಯಾವುದೇ ಹಳೆಯ ಸಂಸ್ಕಾರ ಅಂಶ ಮಾತ್ರದಲ್ಲಿದ್ದರೂ ಸಹ ಪ್ರತಿ ಸಮಯ ಅದು ಕಾರ್ಯದಲ್ಲಿ ಬರ್ತಾ ಬರ್ತಾ ಪಕ್ಕಾ ಸಂಸ್ಕಾರವಾಗ್ತದೆ. ಅದನ್ನು ಸಮಾಪ್ತಿ ಮಾಡೋದಕ್ಕಾಗಿ ಹಳೆಯ ಸಂಸ್ಕಾರ, ಹಳೆಯ ಸ್ವಭಾವವನ್ನು ಸಮಾಪ್ತಿ ಮಾಡಿಕೊಳ್ಳಲು ಬಯಸುತ್ತೀರಿ, ಆದರೆ ಮಾಡಿಕೊಳ್ಳಲು ಸಾಧ್ಯವಾಗೋದಿಲ್ಲ. ಅದಕ್ಕೆ ಕಾರಣವೇನು? ಎಲ್ಲದರಲ್ಲಿ ಜ್ಞಾನಪೂರ್ಣರಂತೂ ಆಗಿದ್ದೀರಿ, ಆದರೆ ಯಾವುದನ್ನು ಆಗಬಾರದೆಂದು ಬಯಸುತ್ತೀರೋ ಅದು ಆಗ್ತದೆ. ಅದಕ್ಕೆ ಕಾರಣವೇನು? ಪರಿವರ್ತನೆ ಮಾಡಿಕೊಳ್ಳುವ ಶಕ್ತಿಯ ಕೊರತೆ ಇದೆ. ಮೆಜಾರಿಟಿ ಮಕ್ಕಳಲ್ಲಿ ಪರಿವರ್ತನಾ ಶಕ್ತಿ ಕಂಡು ಬರ್ತದೆ, ತಿಳಿದುಕೊಳ್ತದೆ ತಿಳಿದುಕೊಳ್ತಾರೆ, ವರ್ಣನೆಯಂತೂ ಮಾಡ್ತಾರೆ. ಒಂದು ವೇಳೆ ಎಲ್ಲರಿಗೆ ಪರಿವರ್ತನಾ ಶಕ್ತಿಯ ವಿಷಯದ ಮೇಲೆ ಬರೆಯಲು ಅಥವಾ ಭಾಷಣ ಮಾಡಲು ಹೇಳಿದರೆ ಎಲ್ಲರೂ ಬಹಳ ಬುದ್ಧಿವಂತರಾಗಿದ್ದಾರೆ, ಬಹಳ ಚೆನ್ನಾಗಿ ಭಾಷಣ ಮಾಡ್ತಾರೆ, ಬರೀತಾರೆ. ಮತ್ತು ಅನ್ಯರು ಯಾರಾದರೂ ಬಂದರೆ ಅವರಿಗೆ ಪರವಾಗಿಲ್ಲ, ಪರಿವರ್ತನೆ ಮಾಡಿಕೊಳ್ಳಿ ಎಂದು ಬಹಳ ಚೆನ್ನಾಗಿ ತಿಳಿಸ್ತಾರೆ. ಆದರೆ ಸ್ವಯಂನಲ್ಲಿ ಮಾಡಿಕೊಳ್ಳುವ ಶಕ್ತಿ ಮತ್ತು ವರ್ತಮಾನ ಸಮಯದ ಮಹತ್ವಿಕೆಯನ್ನು ಅರಿತುಕೊಂಡು ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಸಮಯ ತೊಡಗಿಸಬಾರದು. ಸೆಕೆಂಡಿನಲ್ಲಿ ಪರಿವರ್ತನಾ ಶಕ್ತಿ ಬರಲಿ, ಏಕೆಂದರೆ ಇದು ನನ್ನಿಂದ ಆಗಬಾರದು ಎಂದು ಯಾವಾಗ ತಿಳಿದುಕೊಳ್ತೀರಿ ಅಂದ ಮೇಲೆ ತಿಳಿದುಕೊಂಡಿದ್ದರೂ ಒಂದು ವೇಳೆ ಪರಿವರ್ತನೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂದರೆ ಅದಕ್ಕೆ ಕಾರಣವಾಗಿದೆ ಯೋಚಿಸುತ್ತೀರಿ, ಆದರೆ ಸ್ವರೂಪರಾಗುತ್ತಿಲ್ಲ.
ಇಡೀ ದಿನದಲ್ಲಿ ಹೆಚ್ಚು ಯೋಚನಾ ಸ್ವರೂಪರಾಗುತ್ತೀರಿ. ಸ್ಮೃತಿ ಸೊ ಸಮರ್ಥ ಸ್ವರೂಪರಾಗುವವರು ಮೆಜಾರಿಟಿ ಕಡಿಮೆ ಇದ್ದಾರೆ. ಈಗ ತೀವ್ರಗತಿಯ ಸಮಯವಾಗಿದೆ, ತೀವ್ರ ಪುರುಷಾರ್ಥದ ಸಮಯವಾಗಿದೆ, ಸಾಧಾರಣ ಪುರುಷಾರ್ಥದ ಸಮಯವಲ್ಲ. ಸೆಕೆಂಡಿನಲ್ಲಿ ಪರಿವರ್ತನೆಯ ಅರ್ಥವೇನೆಂದರೆ ಸ್ಮೃತಿ ಸ್ವರೂಪ ಮೂಲಕ ಒಂದು ಸೆಕೆಂಡಿನಲ್ಲಿ ನಿರ್ವಿಕಲ್ಪ ವ್ಯರ್ಥ ಸಂಕಲ್ಪ ನಿವೃತ್ತವಾಗಲಿ. ಏಕೆ? ಸಮಯದ ಸಮಾಪ್ತಿಯನ್ನು ಸಮೀಪ ತರಲು ನಿಮಿತ್ತರಾಗಿದ್ದೀರಿ. ಅಂದಮೇಲೆ ಈಗಿನ ಸಮಯದ ಮಹತ್ವದ ಪ್ರಮಾಣ ಪ್ರತಿ ಹೆಜ್ಜೆಯಲ್ಲಿ ಪದುಮದಷ್ಟು ಸಮಾವೇಶವಾಗಿದೆ ಎಂಬುದನ್ನು ತಿಳಿದುಕೊಂಡಿದ್ದೀರಿ ಮತ್ತು ಅದನ್ನು ವೃದ್ಧಿ ಮಾಡಿಕೊಳ್ಳಬೇಕು ಎಂಬುದನ್ನು ಬುದ್ಧಿಯಲ್ಲಿಟ್ಟುಕೊಳ್ತೀರಿ. ಆದರೆ ಕಳೆದುಕೊಳ್ಳುವ ವಿಚಾರವನ್ನು ಬುದ್ಧಿಯಲ್ಲಿಟ್ಟುಕೊಳ್ತೀರಿ. ಬುದ್ಧಿಯಲ್ಲಿಟ್ಟುಕೊಳ್ಳಿ. ಒಂದು ವೇಳೆ ಹೆಜ್ಜೆ ಹೆಜ್ಜೆಯಲ್ಲಿ ಪದುಮದಷ್ಟು ಸಂಪಾದನೆ ಆಗುತ್ತದೆ ಎಂದರೆ ಹೆಜ್ಜೆ ಹೆಜ್ಜೆಯಲ್ಲಿ ಪದುಮ ಪದುಮದಷ್ಟು ಕಳೆದುಕೊಳ್ತೀರಿ ಅಲ್ ಇಲ್ಲವೇ? ಈಗ ನಿಮಿಷದ ಮಾತು ಹೋಯಿತು. ಅನ್ಯರಿಗೆ ಒಂದು ನಿಮಿಷ ಶಾಂತಿಯಲ್ಲಿರಿ ಎಂದು ಹೇಳ್ತೀರಿ. ಆದರೆ ಈಗ ತಮ್ಮೆಲ್ಲರಿಗಾಗಿ ಸೆಕೆಂಡಿನ ಮಾತಾಗಬೇಕು. ಹೇಗೆ? ಹೌದು ಅಥವಾ ಇಲ್ಲ ಎಂದು ಯೋಚಿಸೋದರಲ್ಲಿ ಎಷ್ಟು ಸಮಯ ಹಿಡಿಸ್ತದೆ? ಒಂದು ಸೆಕೆಂಡ್. ಹಾಗೆಯೇ ಪರಿವರ್ತನಾ ಶಕ್ತಿ ಇಷ್ಟು ತೀವ್ರವಾಗಬೇಕು. ಇದು ಸರಿಯೇ ಅಥವಾ ಸರಿಯಿಲ್ಲವೇ ಎಂದು ತಿಳಿದುಕೊಂಡಿರಿ. ಅಂದ ಮೇಲೆ ಸರಿ ಇಲ್ಲದಿದ್ದರೆ ಅದಕ್ಕೆ ಬಿಂದುವನ್ನಿಡಿ ಮತ್ತು ಸರಿ ಇದ್ದರೆ ಅದನ್ನು ಕಾರ್ಯದಲ್ಲಿ ತನ್ನಿ. ಈಗ ಬಿಂದುವಿನ ಮಹತ್ವವನ್ನು ಕಾರ್ಯದಲ್ಲಿ ತೊಡಗಿಸಿರಿ. ಮೂರು ಬಿಂದುಗಳನ್ನು ತಿಳಿದುಕೊಂಡಿದ್ದೀರಲ್ಲವೇ? ಆದರೆ ಬಿಂದುವನ್ನು ಕಾರ್ಯದಲ್ಲಿ ತೊಡಗಿಸಿರಿ. ಹೇಗೆ ವೈಜ್ಞಾನಿಕ ಶಕ್ತಿಯವರು ಎಲ್ಲ ಮಾತುಗಳಲ್ಲಿ ತೀವ್ರಗತಿಯನ್ನು ತರುತ್ತಿದ್ದಾರೆ ಮತ್ತು ಪರಿವರ್ತನೆಯ ಶಕ್ತಿಯನ್ನೂ ಸಹ ಹೆಚ್ಚು ಕಾರ್ಯದಲ್ಲಿ ತೊಡಗಿಸುತ್ತಿದ್ದಾರೆ. ಅಂದ ಮೇಲೆ ಈಗ ಶಾಂತಿಯ ಶಕ್ತಿಯವರು ಸಹ ಒಂದು ವೇಳೆ ಪರಿವರ್ತನೆ ಮಾಡಿಕೊಳ್ಳಬೇಕೆಂದರೆ ಈಗ ಲಕ್ಷ್ಯವನ್ನಿಟ್ಟುಕೊಳ್ಳಿ. ಜ್ಞಾನಪೂರ್ಣರಂತೂ ಆಗಿದ್ದೀರಿ, ಆದ್ದರಿಂದ ಈಗ ಶಕ್ತಿಪೂರ್ಣರಾಗಿ. ಅದು ಸೆಕೆಂಡಿನ ಗತಿಯಲ್ಲಿ ಮಾಡುತ್ತಿದ್ದೇವೆ, ಆಗಿಬಿಡುತ್ತೇವೆ, ಮಾಡ್ತೇವೆ ಅಲ್ಲ. ಇದು ಆಗುತ್ತದೆಯೇ ಅಥವಾ ಕಷ್ಟವೇ? ಏಕೆಂದರೆ ಅಂತಿಮ ಸಮಯದಲ್ಲಿ ಸೆಕೆಂಡಿನ ಪರೀಕ್ಷೆ ಬರುವುದು ಒಂದು ನಿಮಿಷದ್ದಲ್ಲ. ಅದಕ್ಕಾಗಿ ಸೆಕೆಂಡಿನ ಅಭ್ಯಾಸ ಬಹಳ ಕಾಲದಿಂದ ಇದ್ದಾಗಲೇ ಸೆಕೆಂಡಿನಲ್ಲಿ ಪಾಸ್ ವಿತ್ ಆನರ್ ಆಗುತ್ತೀರಲ್ಲವೇ? ಪರಮಾತ್ಮನ ವಿದ್ಯಾರ್ಥಿಗಳಾಗಿದ್ದೀರಿ, ಪರಮಾತ್ಮನ ವಿದ್ಯೆಯನ್ನು ಓದುತ್ತಿದ್ದೀರಿ. ಅಂದಮೇಲೆ ಪಾಸ್ ವಿತ್ ಆನರ್ ಆಗಲೇಬೇಕಲ್ಲವೇ? ಕೇವಲ ಪಾಸ್ ಮಾರ್ಕ್ಸ್ ತೆಗೆದುಕೊಂಡರೆ ಏನಾಯಿತು? ಪಾಸ್ ವಿತ್ ಆನರ್ ಆಗಬೇಕು. ಯಾವ ಲಕ್ಷ್ಯವನ್ನಿಟ್ಟುಕೊಂಡಿದ್ದೀರಿ? ಪಾಸ್ ವಿತ್ ಆನರ್ ಆಗಬೇಕೆಂದು ಯಾರು ತಿಳಿದುಕೊಳ್ತೀರೋ ಅವರು ಕೈ ಎತ್ತಿ. ಪಾಸ್ ವಿತ್ ಆನರ್, ಆನರ್ ಶಬ್ದವನ್ನು ಅಂಡರ್ಲೈನ್ ಮಾಡಿಕೊಳ್ಳಿ, ಒಳ್ಳೆಯದು. ಈಗ ಏನು ಮಾಡಬೇಕಾಗುವುದು? Minute motor ಕಾಮನ್ ಆಗಿದೆ. ಅಂದಮೇಲೆ ಈಗ ಸೆಕೆಂಡಿನ ಕೆಲಸವಾಗಿದೆ. ಹಾ, ಪಂಜಾಬಿನವರೇ, ಇದು ಈಗ ಸೆಕೆಂಡಿನ ಕೆಲಸವಾಗಿದೆ. ಇದರಲ್ಲಿ ನಂಬರ್ ಒನ್ ಯಾರಾಗುವರು? ಪಂಜಾಬ್. ಇದೇನು ದೊಡ್ಡ ಮಾತು ಎಂದು ಎಷ್ಟು ಹೆಮ್ಮೆಯಿಂದ ಹೇಳ್ತೀರಿ, ಬಹಳ ಚೆನ್ನಾಗಿ ಹೇಳ್ತೀರಿ. ಬಾಪ್ದಾದ ಇದನ್ನು ಕೇಳಿದಾಗ ಬಹಳ ಖುಷಿ ಪಡ್ತೇವೆ. ಇದೇನು ದೊಡ್ಡ ಮಾತು, ಬಾಪ್ದಾದ ಜೊತೆ ಇದ್ದಾರೆಂದು ಹೇಳ್ತೀರಿ. ಅಂದ ಮೇಲೆ ಅಥಾರಿಟಿ ಜೊತೆ ಇದ್ದಾರೆಂದರೆ ಈಗ ಏನು ಮಾಡಬೇಕಾಗಿದೆ? ಈಗ ತೀವ್ರವಾಗಬೇಕಾಗಿದೆ. ಸೇವೆಯನ್ನಂತೂ ಮಾಡ್ತಿದ್ದೀರಿ ಮತ್ತು ಸೇವೆ ಇಲ್ಲ ಇಲ್ಲದೆ ಮಾಡುವುದಾದರೂ ಏನು? ಖಾಲಿಯಾಗಿ ಕುಳಿತುಕೊಳ್ಳುವಿರಾ? ಸೇವೆಯಂತೂ ಬ್ರಾಹ್ಮಣ ಆತ್ಮರ ಧರ್ಮವಾಗಿದೆ, ಕರ್ಮವಾಗಿದೆ. ಆದರೆ ಸೇವೆಯ ಜೊತೆ ಜೊತೆಗೆ ಸಮರ್ಥ ಸ್ವರೂಪರಾಗಿ ಎಷ್ಟೊಂದು ಸೇವೆಯ ಉಮಂಗ ಉತ್ಸಾಹವನ್ನು ತೋರಿಸಿದ್ದೀರಿ. ಇದಕ್ಕಾಗಿ ಬಾಪ್ತಾದರವರಿಗೆ ಖುಷಿಯಾಗಿದೆ. ಶುಭಾಶಯಗಳನ್ನು ಕೊಡ್ತೇವೆ. ಆದರೆ ಹೇಗೆ ಸೇವೆಯ ಕಿರೀಟ ಸಿಕ್ಕಿದೆಯಲ್ಲವೇ? ಕಿರೀಟವನ್ನು ಧರಿಸಿದ್ದೀರಿ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆಯೇ ಈಗ ಸ್ವರೂಪರಾಗುವ ಕಿರೀಟವನ್ನು ಧರಿಸಿ ತೋರಿಸಿರಿ. ಯುವ ವರ್ಗವಲ್ಲವೇ? ಅಂದ ಮೇಲೆ ಏನು ಕಮಾಲ್ ಮಾಡ್ತೀರಿ? ಸೇವೆಯಲ್ಲಿಯೂ ನಂಬರ್ ಒನ್ ಮತ್ತು ಸಮರ್ಥ ಸ್ವರೂಪರಾಗುವುದರಲ್ಲಿಯೂ ನಂಬರ್ ಒನ್ ಆಗಿರಿ. ಸಂದೇಶ ಕೊಡುವುದು ಸಹ ಬ್ರಾಹ್ಮಣ ಜೀವನದ ಧರ್ಮ ಮತ್ತು ಕರ್ಮವಾಗಿದೆ. ಆದರೆ ಈಗ ಬಾಪ್ದಾದ ಸೂಚನೆ ನೀಡ್ತಿದ್ದೇವೆ, ಪರಿವರ್ತನೆಯ ಮಷನರಿಯನ್ನು ತೀವ್ರ ಮಾಡಿಕೊಳ್ಳಿ, ಇಲ್ಲದಿದ್ದರೆ ಪಾಸ್ವಿತಾನರಾಗೋದರಲ್ಲಿ ಕಷ್ಟವಾಗುವುದು. ಬಹಳ ಕಾಲದ ಅಭ್ಯಾಸ ಬೇಕಾಗಿದೆ. ಯೋಚಿಸಿದ್ದೀರಿ ಮತ್ತು ಮಾಡಿಬಿಟ್ಟಿರಿ. ಕೇವಲ ಯೋಚನಾ ಸ್ವರೂಪರಾಗಬೇಡಿ, ಸಮರ್ಥ ಸ್ಮೃತಿ ಸೊ ಸ್ವರೂಪ ಸ್ಮೃತಿ ಸ್ವರೂಪರಾಗಿರು ಆಗಿರಿ. ವ್ಯರ್ಥವನ್ನು ತೀವ್ರಗತಿಯಿಂದ ಸಮಾಪ್ತಿ ಮಾಡಿರಿ. ವ್ಯರ್ಥ ಸಂಕಲ್ಪ, ವ್ಯರ್ಥ ಮಾತು, ವ್ಯರ್ಥ ಕರ್ಮ, ವ್ಯರ್ಥ ಸಮಯ ಮತ್ತು ಸಂಬಂಧ ಸಂಪರ್ಕದಲ್ಲಿಯೂ ವ್ಯರ್ಥ ವಿಧಿ ರೀತಿ ಎಲ್ಲವನ್ನೂ ಸಮಾಪ್ತಿ ಮಾಡಿರಿ. ಯಾವಾಗ ಬ್ರಾಹ್ಮಣ ಆತ್ಮರು ತೀವ್ರಗತಿಯಿಂದ ಈ ಸ್ವಯಂನ ವ್ಯರ್ಥದ ಸಮಾಪ್ತಿ ಮಾಡ್ತಿರೋ ಆಗ ಆತ್ಮರ ಆಶೀರ್ವಾದಗಳು ಮತ್ತು ತಮ್ಮ ಪುಣ್ಯದ ಖಾತೆಯನ್ನು ತೀವ್ರಗತಿಯಿಂದ ಜಮಾ ಮಾಡಿಕೊಳ್ತೀರಿ. ಬಾಪ್ದಾದ ಮೊದಲು ಸಹ ತಿಳಿಸಿದ್ದೇವೆ, ಬಾಪ್ದಾದ ಮೂರು ಖಾತೆಗಳನ್ನು ಪರಿಶೀಲನೆ ಮಾಡ್ತೇವೆ. ಪುರುಷಾರ್ಥದ ಗತಿಯ ಖಾತೆ, ಆಶೀರ್ವಾದಗಳ ಖಾತೆ, ಪುಣ್ಯದ ಖಾತೆ. ಆದರೆ ಮೆಜಾರಿಟಿ ಮಕ್ಕಳ ಖಾತೆಯಲ್ಲಿ ಇನ್ನೂ ಸಂಪನ್ನತೆಯ ಕೊರತೆ ಇದೆ. ಆದ್ದರಿಂದ ಬಾಪ್ದಾದ ಇಂದು ಇದೇ ಸ್ಲೋಗನ್ ನೆನಪಿಗೆ ತರಿಸುತ್ತಿದ್ದೇವೆ. ಈಗ ತೀವ್ರವಾಗಿ ತೀವ್ರ ಪುರುಷಾರ್ಥಿಗಳಾಗಿರಿ, ತೀವ್ರ ಗತಿಯಿಂದ ಸಮಾಪ್ತಿ ಮಾಡುವವರಾಗಿ, ತೀವ್ರಗತಿಯಿಂದ ಮನಸಾ ಸೇವೆಯ ಮೂಲಕ ವಾಯುಮಂಡಲವನ್ನು ಪರಿವರ್ತನೆ ಮಾಡುವವರಾಗಿರಿ. ಬಾಪ್ದಾದ ಒಂದು ಮಾತಿನಲ್ಲಿ ಎಲ್ಲ ಮಕ್ಕಳ ಪ್ರತಿ ಬಹಳ ಖುಷಿಪಟ್ಟಿದ್ದಾರೆ. ಅದು ಯಾವ ಮಾತಿನಲ್ಲಿ?
ತಂದೆಯೊಂದಿಗೆ ಎಲ್ಲರಿಗೂ ಜಿಗರಿ ಪ್ರೀತಿ ಇದೆ, ಇದಕ್ಕಾಗಿ ಶುಭಾಶಯಗಳು. ಆದರೆ ಏನು ಮಾಡಬೇಕೆಂದು ಹೇಳುವುದೇ? ಈ ಸೀಸನ್ನಿನ ಸಮಾಪ್ತಿಯ ಸಮಯದೊಳಗೆ ಇನ್ನೂ ಸಮಯವಿದೆ. ಈ ಸೀಸನ್ನಿನ ಸಮಾಪ್ತಿಯೊಳಗೆ ತೀವ್ರಗತಿಯ ಯಾವುದಾದರೂ ಶೌರ್ಯವನ್ನು ತೋರಿಸಿರಿ. ಇಷ್ಟವಿದೆಯೇ? ಲಕ್ಷ್ಯ ಮತ್ತು ಲಕ್ಷಣ ಎರಡನ್ನೂ ಸ್ಮೃತಿಯಲ್ಲಿಟ್ಟುಕೊಳ್ಳುತ್ತೇವೆಂದು ಯಾರು ತಿಳಿದುಕೊಳ್ಳುತ್ತೀರೋ ಅವರು ಕೈ ಎತ್ತಿ. ಲಕ್ಷ್ಯ ಮತ್ತು ಲಕ್ಷಣ ಎರಡನ್ನೂ ಸಮ್ಮುಖದಲ್ಲಿಟ್ಟುಕೊಳ್ಳುವವರು ಕೈ ಎತ್ತಿರಿ. ಡಬಲ್ ವಿದೇಶಿಯರೂ ಸಹ ಇಟ್ಟುಕೊಳ್ಳುತ್ತೀರಿ, ಟೀಚರ್ಸು ಸಹ ಇಟ್ಟುಕೊಳ್ತೀರಿ ಮತ್ತು ಯುವಕರೂ ಇಟ್ಟುಕೊಳ್ಳುವವರು ಹಾಗೂ ಮೊದಲಿನ ಸಾಲಿನವರು ಇಟ್ಟುಕೊಳ್ಳುವವರು. ಅಂದ ಮೇಲೆ ಮುಂಚಿತವಾಗಿಯೇ ಪದ್ಮ ಪದ್ಮ ಪದ್ಮದಷ್ಟು ಶುಭಾಶಯಗಳು. ಒಳ್ಳೆಯದು. ಈಗೀಗ ಅಭ್ಯಾಸ ಮಾಡಿರಿ. ಒಂದು ಸೆಕೆಂಡಿನಲ್ಲಿ ನಿರ್ವಿಕಲ್ಪ ನಿರ್ವ್ಯರ್ಥ ಸಂಕಲ್ಪಧಾರಿಗಳಾಗಿ ಏಕಾಗ್ರ, ಒಬ್ಬ ತಂದೆಯ ವಿನಃ ಯಾರೂ ಇಲ್ಲ. ಈ ಒಂದೇ ಸಂಕಲ್ಪದಲ್ಲಿ ಏಕಾಗ್ರರಾಗಿ ಕುಳಿತುಕೊಳ್ಳಬಲ್ಲಿರ? ಮತ್ಯಾವುದೇ ಸಂಕಲ್ಪವಿರಬಾರದು. ಒಂದೇ ಸಂಕಲ್ಪದ ಏಕಾಗ್ರತೆಯ ಶಕ್ತಿಯ ಅನುಭವದಲ್ಲಿ ಕುಳಿತು ಬಿಡಿ. ಸಮಯ ಹಿಡಿಸಬಾರದು. ಕೇವಲ ಒಂದು ಸೆಕೆಂಡಿನಲ್ಲಿ ಸ್ಥಿತರಾಗಿರಿ. ಒಳ್ಳೆಯದು. ನಾಲ್ಕಾರು ಕಡೆಯ ಮಕ್ಕಳು ಯಾರೆಲ್ಲರೂ ವಿಶೇಷ ನೆನಪು ಪ್ರೀತಿಯನ್ನು ಕಳಿಸಿದ್ದಾರೆ, ಆ ಪ್ರತಿಯೊಬ್ಬ ಮಗು ತಮ್ಮ ಹೆಸರಿನ ಸಹಿತವಾಗಿ ನೆನಪು, ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳನ್ನು ಸ್ವೀಕಾರ ಮಾಡಿರಿ. ಬಾಪ್ದಾದ ನೋಡ್ತಿದ್ದೇವೆ, ಎಲ್ಲರ ಹೃದಯದಲ್ಲಿ ಬರ್ತದೆ ನಮ್ಮ ನೆನಪುಗಳು, ನಮ್ಮ ನೆನಪುಗಳು. ಆದರೆ ತಾವು ಮಕ್ಕಳು ಯಾವ ಸಮಯದಲ್ಲಿ ಸಂಕಲ್ಪ ಮಾಡ್ತೀರಿ ಅದೇ ಸಮಯದಲ್ಲಿ ಬಾಪ್ದಾದರವರ ಬಳಿ ತಲುಪ್ತದೆ. ಅದರಿಂದ ಎಲ್ಲ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಹೆಸರು ಮತ್ತು ವಿಶೇಷತಾ ಸಂಪನ್ನ ನೆನಪು ಪ್ರೀತಿಯನ್ನು ಕೊಡ್ತಿದ್ದೇವೆ. ಸರ್ವ ಸದಾ ಸ್ಮೃತಿ ಸ್ವರೂಪ, ಸಮರ್ಥ ಸ್ವರೂಪ, ಅನುಭವ ಸ್ವರೂಪ ಶ್ರೇಷ್ಠ ಮಕ್ಕಳಿಗೆ ಸದಾ ಏನು ಶುಭವನ್ನು ಆಲೋಚಿಸಿದ್ದೀರೋ ಅದನ್ನು ಶೀಘ್ರವಾಗಿ ಮಾಡುವಂತಹ, ಹೇಗೆ ಶೀಘ್ರ ದಾನದ ಮಹತ್ವತೆ ಇದೆಯೋ ಹಾಗೆಯೇ ಶೀಘ್ರ ಪರಿವರ್ತನೆಗೂ ಮಹತ್ವತೆ ಇದೆ. ಅಂದಾಗ ಶೀಘ್ರ ಪರಿವರ್ತನೆ ಮಾಡಿಕೊಳ್ಳುವಂತಹ ವಿಶ್ವ ಪರಿವರ್ತಕ ಮಕ್ಕಳಿಗೆ ಸದಾ ಪರಮಾತ್ಮ ಪಾಲನೆ, ಪರಮಾತ್ಮ ಪ್ರೀತಿ, ಪರಮಾತ್ಮ ವಿದ್ಯೆ ಮತ್ತು ಪರಮಾತ್ಮ ಶ್ರೀಮತವನ್ನು ಪ್ರತಿ ಕಾರ್ಯದಲ್ಲಿ ತರುವಂತಹ ಮಹಾವೀರ ಮಕ್ಕಳಿಗೆ ಸದಾ ಸಾಹಸ ಮತ್ತು ಏಕಾಗ್ರತೆ, ಏಕಾಗ್ರತೆಯ ಮೂಲಕ ನಂಬರ್ ಒನ್ ತೀವ್ರ ಪುರುಷಾರ್ಥ ಮಾಡುವ ಮಕ್ಕಳಿಗೆ ಬಾಪ್ದಾದರವರ ಹೃದಯದ ನೆನಪು, ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳು ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ದಾದಿಯರೊಂದಿಗೆ ಎಲ್ಲರೂ ಒಳ್ಳೆಯ ಪಾತ್ರವನ್ನು ಅಭಿನಯಿಸುತ್ತಿದ್ದೀರಿ. ಬಾಪ್ದಾದ ಪ್ರತಿಯೊಬ್ಬರ ಪಾತ್ರ ನೋಡಿ ಖುಷಿ ಪಡ್ತೇವೆ. ಚಿಕ್ಕ ಚಿಕ್ಕವರು ಸಹ ಒಳ್ಳೆಯ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ನಾವಂತೂ ಚಿಕ್ಕವರೆಂದು ತಿಳಿದುಕೊಳ್ಳಬೇಡಿ. ಚಿಕ್ಕವರು ಪ್ರಭುವಿಗಿಂತಲೂ ಚತುರರು.
ಶಕ್ತಿಯರದ್ದು ತಮ್ಮದೇ ಪಾತ್ರವಿದೆ, ಪಾಂಡವರದ್ದು ತಮ್ಮದೇ ಪಾತ್ರವಿದೆ. ಪಾಂಡವರಿಲ್ಲದಿದ್ದರೂ ಕೆಲಸ ನಡೆಯೋದಿಲ್ಲ, ಶಕ್ತಿಯರಿಲ್ಲದಿದ್ದರೂ ಕೆಲಸ ನಡೆಯೋದಿಲ್ಲ. ಅದರಿಂದ ಭಾರತದಲ್ಲಿ ಚತುರ್ಭುಜನ ನೆನಪಾರ್ಥವಿದೆ. ಮತ್ಯಾವುದೇ ಧರ್ಮದಲ್ಲಿ ಚತುರ್ಭುಜನನ್ನು ತೋರಿಸೋದಿಲ್ಲ. ಆದರೆ ಭಾರತದ ನೆನಪಾರ್ಥದಲ್ಲಿ ಚತುರ್ಭುಜದ ಮಹತ್ವತೆ ಇದೆ. ಅಂದ ಮೇಲೆ ಇಬ್ಬರೂ ಒಳ್ಳೆಯ ಪಾತ್ರವನ್ನು ಅಭಿನಯಿಸುತ್ತಿದ್ದೀರಿ. ಆದರೆ ಈಗ ಸ್ವಲ್ಪ ತೀವ್ರವಾಗಿ ಮಾಡಿರಿ, ಸಾಕು. ಕೆಲ ಕೆಲವೊಮ್ಮೆ ಸ್ವಲ್ಪ ಡೀಲ ಆಗ್ ಆಗ್ತಾರೆ. ಈಗ ಡೀಲ ಆಗುವ ಸಮಯವಲ್ಲ. ಭಿನ್ನ ಭಿನ್ನ ಮಾತುಗಳಂತೂ ಬಂದೇ ಬರ್ತವೆ. ಆದರೆ ನಾವು ಮಾತುಗಳ ರಹಸ್ಯವನ್ನು ತಿಳಿದು ರಹಸ್ಯಯುಕ್ತ, ಯೋಗಯುಕ್ತ, ಸ್ನೇಹಯುಕ್ತ, ಸಹಯೋಗಯುಕ್ತರಾಗಿ ನಡೆಯಬೇಕಾಗಿದೆ. ಒಳ್ಳೆಯದಲ್ಲವೇ? ಬಹಳ ಚೆನ್ನಾಗಿದೆಯಲ್ಲವೇ? ನೋಡಿ ಎಷ್ಟು ಮಂದಿ ಬಂದಿದ್ದಾರೆ. ಏಕೆ ಬಂದಿದ್ದಾರೆ? ಇವರೆಲ್ಲರೂ ಏಕೆ ಬಂದಿದ್ದಾರೆ? ತಮ್ಮೊಂದಿಗೆ ಮಿಲನ ಮಾಡಲು ಬಂದಿದ್ದಾರೆ. ಬಾಪ್ತಾದರವರ ಜೊತೆಯಂತೂ ಮಿಲನ ಮಾಡಲು ಬಂದಿದ್ದಾರೆ. ಆದರೆ ಜೊತೆಯಲ್ಲಿ ದಾದಿಯವರು ಇಲ್ಲದಿದ್ದರೂ ಸಹ ಮಹಾ ಮಜಾ ಬರೋದಿಲ್ಲ ಎಂದು ಹೇಳ್ತಾರಲ್ಲವೇ? ತಾವೆಲ್ಲರೂ ಇಲ್ಲದಿದ್ದರೂ ಸಹ ಮಜಾ ಬರೋದಿಲ್ಲ. ಒಳ್ಳೆಯದು. ವರದಾನ: ಸ್ಮೃತಿಯ ಸ್ವಿಚ್ ಮೂಲಕ ಸ್ವಕಲ್ಯಾಣ ಮತ್ತು ಸರ್ವರ ಕಲ್ಯಾಣ ಮಾಡುವಂತಹ ಸಿದ್ಧಿ ಸ್ವರೂಪ ಭವ. ಸ್ಥಿತಿಯ ಆಧಾರ ಸ್ಮೃತಿಯಾಗಿದೆ. ಇದೇ ಶಕ್ತಿಶಾಲಿ ಸ್ಮೃತಿ ಇರಲಿ, ನಾನು ತಂದೆಯವನು ಮತ್ತು ತಂದೆ ನಮ್ಮವರು. ಆಗ ಇದೇ ಸ್ಮೃತಿಯಿಂದ ಸ್ವಯಂನ ಸ್ಥಿತಿ ಶಕ್ತಿಶಾಲಿಯಾಗಿರ್ತದೆ ಮತ್ತು ಬೇರೆಯವರಿಗೂ ಸಹ ಶಕ್ತಿಶಾಲಿಯನ್ನಾಗಿ ಮಾಡುವಿರಿ. ಹೇಗೆ ಸ್ವಿಚ್ ಆನ್ ಮಾಡೋದರಿಂದ ಪ್ರಕಾಶವಾಗುವುದು, ಅದೇ ರೀತಿ ಈ ಸ್ಮೃತಿಯೂ ಸಹ ಒಂದು ಸ್ವಿಚ್ ಆಗಿದೆ. ಸದಾ ಸ್ಮೃತಿ ರೂಪಿ ಸ್ವಿಚ್ನ ಮೇಲೆ ಗಮನವಿರಲಿ. ಆಗ ಸ್ವಯಂನ ಮತ್ತು ಸರ್ವರ ಕಲ್ಯಾಣವನ್ನು ಮಾಡುತ್ತಿರುವಿರಿ. ಹೊಸ ಜನ್ಮವಾಯಿತು ಎಂದರೆ ಹೊಸ ಸ್ಮೃತಿಗಳಿರಲಿ. ಹಳೆಯ ಎಲ್ಲ ಸ್ಮೃತಿಗಳೂ ಸಮಾಪ್ತಿ. ಈ ವಿಧಿಯಿಂದ ಸಿದ್ಧಿ ಸ್ವರೂಪ ವರದಾನ ಪ್ರಾಪ್ತಿಯಾಗುವುದು. ಸುವಾಕ್ಯ: ಅತೀಂದ್ರಿಯ ಸುಖದ ಅನುಭವ ಮಾಡೋದಕ್ಕಾಗಿ ತಮ್ಮ ಶಾಂತ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಬಾಪ್ದಾದರವರು ಪ್ರೇಮದ ಬಂಧನದಲ್ಲಿ ಬಂಧಿತರಾಗಿದ್ದಾರೆ. ಬಿಡಿಸಿಕೊಳ್ಳಬೇಕೆಂದರೂ ಬಿಡಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ ಭಕ್ತಿಯಲ್ಲಿ ಬಂಧನದ ಚಿತ್ರ ತೋರಿಸಿದ್ದಾರೆ. ಪ್ರಾಕ್ಟಿಕಲ್ನಲ್ಲಿ ಪ್ರೇಮದ ಬಂಧನದಲ್ಲಿ ಅವ್ಯಕ್ತರಾಗಿದ್ದರೂ ಬಂಧನವಿದೆ. ವ್ಯಕ್ತದಿಂದ ಬಿಡಿಸಿಕೊಂಡರೂ ಬಿಡಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಪ್ರೇಮದ ಹಗ್ಗ ಬಹಳ ಬಲಶಾಲಿಯಾಗಿದೆ. ಇಂತಹ ಪ್ರೇಮ ಸ್ವರೂಪರಾಗಿ ಒಬ್ಬರು ಇನ್ನೊಬ್ಬರನ್ನು ಪ್ರೇಮದ ಹಗ್ಗದಿಂದ ಬಂಧಿಸಿ ಸಮೀಪ ಸಂಬಂಧದ ಅಥವಾ ತಮ್ಮತನದ ಅನುಭೂತಿ ಮಾಡಿಸಿ. ಒಳ್ಳೆಯದು. ಓಂ ಶಾಂತಿ.